ಮೀನುಗಾರರ ಆರಾಧ್ಯ ದೈವವಾದ ಕಾರವಾರದ ಕುರುಂಗಡ ದ್ವೀಪದ ನರಸಿಂಹದೇವರ ಜಾತ್ರೆ ಶುಕ್ರವಾರ ಅದ್ದೂರಿಯಾಗಿ ನಡೆಯಿತು. ಕಾರವಾರದಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಕುರುಂಗುಡ ಎನ್ನುವ ದ್ವೀಪದಲ್ಲಿ ನರಸಿಂಹದೇವರ ಜಾತ್ರೆ ಪ್ರತಿ ವರ್ಷ ಜರುಗುತ್ತದೆ. ವರ್ಷಕ್ಕೊಮ್ಮೆ ಜರುಗುವ ಜಾತ್ರೆಗೆ ಕೇವಲ ಮೀನುಗಾರರಷ್ಟೇ ಅಲ್ಲದೆ ವಿವಿಧೆಡೆಯಿಂದಲೂ ಜನರು ಆಗಮಿಸುತ್ತಿದ್ರು. ಬೋಟಿನಲ್ಲಿ ಜಾತ್ರೆಗೆ ತೆರಳುವುದೇ ಒಂದು ವಿಶಿಷ್ಟ ಅನುಭವವಾಗಿದ್ದು, ದ್ವೀಪದಲ್ಲಿನ ಸುಂದರ ಪರಿಸರ ಜಾತ್ರೆಗೆ ಬಂದವರಿಗೆ ಪ್ರವಾಸದ ಅನುಭವ ಸಹ ನೀಡುತ್ತದೆ. ಈ ಬಾರಿ ಸಹ ಅದ್ದೂರಿಯಾಗಿ ಜಾತ್ರೆ ನಡೆದಿದ್ದು, ಸಾಕಷ್ಟು ಪ್ರವಾಸಿಗರು ಬೆಳಿಗ್ಗೆಯಿಂದ ಬೋಟ್ಗಳಲ್ಲಿ ಕುರ್ಮಗಡ ನಡುಗಡ್ಡೆಗೆ ತೆರಳಿ ದೇವರ ದರ್ಶನವನ್ನ ಪಡೆದರು.
ಕುರುಂಗಡ ಜಾತ್ರೆ ಅನ್ನೋದು ಅತ್ಯಂತ ವಿಶೇಷವಾದಂತಹ ಒಂದು ಜಾತ್ರೆ. ಯಾಕಂದ್ರೆ ಇಲ್ಲಿ ವರ್ಷದಲ್ಲಿ ಪ್ರತಿ ಒಂದೇ ಸಾರಿ ಆಗಿರೋದ್ರಿಂದ ಇಲ್ಲಿ ಸಾವಿರಾರು ಜನ ಭಕ್ತರು ಭಕ್ತರು ದಂಡೇ ಬರುತ್ತೆ. ಮತ್ತೆ ಪ್ರತಿ ವರ್ಷ ಕೂಡ ಇಲ್ಲಿ ಹೆಚ್ಚಿನ ಜನ ಮೀನುಗಾರರು ಬಂದೇ ಬರ್ತಾರೆ. ಇಲ್ಲಿ ತಮ್ಮ ಸೇವೆಯನ್ನು ನೀಡ್ಕೊಂಡು ಹೋಗ್ತಾರೆ. ಮತ್ತೆ ಬಾಳೆಕೊನೆ ಆಗಿರ್ಬೋದು, ಅಭಿಷೇಕ ಆಗಿರ್ಬೋದು, ತಮ್ಮದೇ ಆದಂತ ವಿಶೇಷ ಏನ್ ದೇವರಿಗೆ ಸೇವೆ ನೀಡಬೇಕು ಆದಂತ ಸೇವೆಗಳನ್ನ ನೀಡ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತೆ ಇದು ಒಂದು ಸಮುದ್ರದ ಮಧ್ಯದಲ್ಲಿ ದ್ವೀಪದ ರೀತಿಯಲ್ಲಿ ಇರೋದ್ರಿಂದ ಇದು ಒಂದು ಪ್ರವಾಸಿ ತಾಣ ಕೂಡ ಹೌದು. ಯಾಕಂದ್ರೆ ವರ್ಷದಲ್ಲಿ ಒಂದೇ ದಿನ ಇಲ್ಲಿ ಬರೋದ್ರಿಂದ ಜನ ಇಲ್ಲಿ ಒಂದು ಪಿಕ್ನಿಕ್ ತರ ಕೂಡ ಮಾಡಿ ಹೋಗ್ಲಿಕ್ಕೆ ಒಂದು ಅನುಕೂಲ ಇದೆ. ಮತ್ತು ಎಲ್ಲಾ ಬೋಟ್ಗಳು ಈ ದಿನ ಉಚಿತವಾಗಿ ಎಲ್ಲರಿಗೂ ಒಂದು ದೇವರ ದರ್ಶನ ನೀಡುವಂತ ಭಾಗ್ಯನೂ ಕೊಡ್ತಾ ಇದ್ದಾರೆ. ಮೀನುಗಾರರು ಯಾವುದೇ ರೀತಿ ದುಡ್ಡಾಗ್ಲಿ ಯಾವುದೇ ಒಂದು ತಗೊಳ್ಳದೆ ಜನರಿಗೆ ಫ್ರೀ ಆಗಿ ಇಲ್ಲಿನ ಒಂದು ದರ್ಶನ ನೀಡ್ಲಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ತಾ ಇದ್ದಾರೆ. ಆ, ಒಂಥರ ಜನರಿಗೆಲ್ಲ ಖುಷಿ ಅನ್ಸುತ್ತೆ. ಯಾಕಂದ್ರೆ ನೀರಿನ ಮಧ್ಯದಲ್ಲಿ ಇರೋದ್ರಿಂದ ಎಲ್ಲರಿಗೂ ಒಂದು ಉತ್ಸಾಹ ಮತ್ತೆ ಒಂಥರ ಖುಷಿ ಒಂದು ವಾತಾವರಣ. ಯಾಕಂದ್ರೆ ನೀರಿನ ಮಧ್ಯದಲ್ಲಿ ಎಲ್ಲೂ ಕೂಡ ಈ ರೀತಿಯ ಒಂದು ಪ್ಲೇಸ್ ಇಲ್ಲ, ಸ್ಪೆಷಲ್ ಅಂತ ಕೂಡ ಹೇಳ್ಬೋದು.
ಇನ್ನು ಪ್ರತಿ ವರ್ಷ ಜನವರಿ ತಿಂಗಳ ಹುಣ್ಣಿಮೆ ದಿನದಂದು ಕುರ್ಮಗಡ ನರಸಿಂಹದೇವರ ಜಾತ್ರೆ ನಡೆಯುತ್ತದೆ. ನರಸಿಂಹದೇವರಿಗೆ ಬಾಳೆಗೊನೆ ಸೇವೆ ನೀಡುವುದು ವಿಶೇಷವಾಗಿದ್ದು, ದೇವರಲ್ಲಿ ಹರಕೆ ಹೊತ್ತುಕೊಂಡವರಿಗೆ ಇಷ್ಟಾರ್ಥಗಳು ಈಡೇರುತ್ತವೆ ಎನ್ನುವ ನಂಬಿಕೆ ಇದೆ. ಅಲ್ಲದೆ ಮೀನುಗಾರರು ಪ್ರತಿ ವರ್ಷ ಜಾತ್ರೆಗೆ ಆಗಮಿಸಿ ದೇವರಿಗೆ ಬಾಳೆಗೊನೆಯನ್ನ ಅರ್ಪಿಸಿ ಮೀನುಗಾರಿಕೆ ಉತ್ತಮವಾಗಿ ನಡೆಯಲಿ ಎಂದು ಬೇಡಿಕೊಳ್ಳುತ್ತಾರೆ.
ಸೊ ಇದಕ್ಕೆ ಪ್ರತಿ ವರ್ಷದ ಶಾಕಾಂಬರಿ ಹುಣ್ಣಿಮೆ ದಿವಸ ಇದರದ್ದು ಉತ್ಸವ ಆಗಬೇಕು. ಸಮುದ್ರದಿಂದ ಸಂಗಮದಿಂದ ಡೈರೆಕ್ಟಾಗಿ ಇದು ಕಾಣ್ತಾ ಇದೆ ಕೂರ್ಮಗಡ ಅಂತ. ಈ ಗಡದಲ್ಲೇ ಇದ್ರ ಜಾತ್ರೆ ಮಹೋತ್ಸವ ಆಗಬೇಕು ಪ್ರತಿ ವರ್ಷ ಈ ಶಾಕಾಂಬರಿ ದಿವಸ ಅಂತೇಳಿ. ಸೊ ಅದೇ ರೀತಿ ಈ ವರ್ಷ ಇಷ್ಟು ವರ್ಷದಿಂದ ಇದು ನಡ್ಕೊಂಡು ಬರ್ತಾ ಇದೆ. ಇದಕ್ಕೆ ಹೆಚ್ಚಿನಾಗಿ ಈಗ ಅಂದರೆ ಮೀನುಗಾರರೇ ಇವರು ತುಂಬ ಒಂದು ಆರಾಧಿಸುವಂಥ ದೇವರು. ಯಾಕಂದರೆ ಇದು ಸಮುದ್ರದಲ್ಲಿ ಒಂದು ವಾ ಬಂದು ಹೋಗೋದ್ರಿಂದ ಇಲ್ಲಿ ಮೀನುಗಾರಿಕೆ ಮಾಡುವಂಥ ಪ್ರತಿಯೊಂದು ಜ ಇವರು ಸಹ ಜನರು ಈ ದೇವರನ್ನು ತುಂಬ ಆರಾಧಿಸ್ತಾರೆ. ಇಲ್ಲಿ ಸ್ಪೆಷಲಾಗಿ ದೇವರಿಗೆ ಹರಕೆ ಕೊಡ್ತಾ ಇರೋದಂದರೆ ಬಾಳೆಗೊನೆ.
ಅದ್ರ ಮೊದಲಿಂದ ಬಂದಿದೆ, ಬಾಳೆಗೊನೆನೇ ಕೊಡ್ತಾ ಇದ್ದಾರೆ. ಹಾಗೆ ಅಭಿಷೇಕ, ತುಲಾಭಾರ ಸೇವೆ ಇವೆಲ್ಲ ನಡ್ಕೊ ನಡ್ಕೊಂಡ್ ಬರ್ತಾ ಇದೆ. ಜನರು ಈಗ ಈ ಜಾತ್ರೆ ಅಂದಮೇಲೆ ಈಗ ನಮ್ಮ ಉತ್ತರ ಕನ್ನಡ ಕರ್ನಾಟಕದಿಂದ ಬಂದೇ ಬರ್ತಾರೆ. ಹಾಗೆ ಈ ಕಡೆಯಿಂದ ಪೂನಾ, ಬಾಂಬೆ, ಗೋವಾದಿಂದ ತುಂಬ ಜನ ಬರ್ತಾ ಇದ್ದಾರೆ. ಹಾಗೆ ಈಗ ಈಗ ತುಂಬ ಜ ಜಾತ್ರೆ ಒಂದು ಪಾಪ್ಯುಲರ್ ಆಗಿದೆ. ಈ ಎರಡು ವರ್ಷಕ್ಕೆ ಈ ಕೋವಿಡ್ನಿಂದಾಗಿ ಸ್ವಲ್ಪ ಜಾತ್ರೆ ಅಂದರೆ ಕೆಲವು ಸರ್ಕಾರದ ಒಂದು ಆದೇಶದಂತೆ ನಮ್ಗೆ ಸ್ವಲ್ಪ ಜನ ಕಡಿಮೆ ಆಗಿದ್ರು. ಬಟ್ ಈ ವರ್ಷ ಮಾತ್ರ ಬ ಜಿಲ್ಲಾಡಳಿತದವರು ನಮಗೆ ಸಂಪೂರ್ಣವಾದ ಒಂದು ಸಹಕಾರನ ಕೊಟ್ಟಿದ್ರಿಂದ ಈ ಜಾತ್ರೆ ಈ ವರ್ಷ ಭಾರಿ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ.
ಕಳೆದ ನಾಲ್ಕು ವರ್ಷದ ಹಿಂದೆ ಈ ಜಾತ್ರೆಗೆ ಬಂದು ವಾಪಸ್ ಹೋಗುವಾಗ ದೋಣಿಯೊಂದು ಮುಳುಗಿ ಹದಿನೇಳು ಜನ ಮೃತಪಟ್ಟಿದ್ದರಿಂದ ಪೊಲೀಸರು ಇಂದಿಗೂ ಕಠಿಣ ಕ್ರಮಗಳೊಂದಿಗೆ ಜಾತ್ರೆ ನಡೆಸುತ್ತಾ ಬಂದಿದ್ದಾರೆ. ಒಟ್ಟಿನಲ್ಲಿ ವರ್ಷಕ್ಕೊಮ್ಮೆ ನಡುಗಡ್ಡೆಯಲ್ಲಿ ನಡೆಯುವ ಕೂರ್ಮಗಡ ಜಾತ್ರೆ ಈ ಬಾರಿ ಸಹ ಅದ್ದೂರಿಯಾಗಿ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಲಂಡನ್ ಬ್ರಿಡ್ಜ್ ಬಳಿ ನಿರ್ಮಾಣಗೊಂಡಿರುವ ಸುರಂಗ ಮಾರ್ಗವನ್ನು ಸಂಸದ ಅನಂತಕುಮಾರ್ ಹೆಗಡೆ ಶುಕ್ರವಾರ ಲೋಕಾರ್ಪಣೆಗೊಳಿಸಿದರು. ಇದಕ್ಕೂ ಮುನ್ನ ಫ್ಲೈಓವರ್ ಪ್ರಾರಂಭದ ಸ್ಥಳದಲ್ಲಿ ಪೂಜೆಯಲ್ಲಿ ಪಾಲ್ಗೊಂಡ ಅವರು ಕಾಯಿ ಒಡೆದು ರಿಬ್ಬನ್ ಕತ್ತರಿಸಿ ಪೂರ್ಣಗೊಂಡಿರುವ ಒಂದು ಫ್ಲೈಓವರ್ ಉದ್ಘಾಟಿಸಿದ್ರು. ನಂತರ ಟನಲ್ ಉದ್ಘಾಟಿಸಿದ್ರು. ಈ ಸಂದರ್ಭದಲ್ಲಿ ಶಾಸಕರಾದ ರೂಪಾಲಿ ನಾಯ್ಕ್, ದಿನಕರ್ ಶೆಟ್ಟಿ, ಸುನೀಲ್ ನಾಯ್ಕ್, ವಿಧಾನ ಪರಿಷತ್ ಶಾಸಕರಾದ ಗಣಪತಿ ಉಳ್ವೇಕರ್ ಹಾಗೂ ಶಾಂತಾರಾಮ್ ಸಿದ್ದಿ, ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ನಗರಸಭೆ ಉಪಾಧ್ಯಕ್ಷ ಪ್ರಕಾಶ್ ಪುರ್ಸು ನಾಯ್ಕ್, ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ ಹಾಗೂ ಬಿಜೆಪಿ ಪ್ರಮುಖರು ಉಪಸ್ಥಿತರಿದ್ದರು. ಟನಲ್ ಉದ್ಘಾಟಿಸಿದ ನಂತರದಲ್ಲಿ ಸಂಸದರು, ಶಾಸಕರು ಎಲ್ಲರೂ ವಾಹನಗಳ ಸಾಲಿನಲ್ಲಿ ಟನಲ್ ಮೂಲಕ ಸಂಚರಿಸಿ ಟನಲ್ ಅನ್ನ ವೀಕ್ಷಿಸಿದ್ರು. ಇದಾದ ನಂತರದಲ್ಲಿ ಟನಲ್ ಮೂಲಕ ಜೆಸಿಬಿ, ಬಸ್ ಸೇರಿದಂತೆ ಎಲ್ಲಾ ವಾಹನಗಳು ಮುಕ್ತವಾಗಿ ಸಂಚರಿಸಿದವು. ಆರಂಭದಲ್ಲಿ ಅಧಿಕಾರಿಗಳು ಏಕಮುಖ ಸಂಚಾರಕ್ಕೆ ಟನಲ್ ಮೂಲಕ ಅವಕಾಶವನ್ನ ಕಲ್ಪಿಸಲಾಗುವುದು ಎಂದು ತಿಳಿಸಿದ್ದರಾದರೂ ಉದ್ಘಾಟನೆಯ ನಂತರದಲ್ಲಿ ಟನಲ್ ಮೂಲಕ ಅಂಕೋಲಾದಿಂದ ಹಾಗೂ ಕಾರವಾರದಿಂದ ಬರುವ ಎರಡೂ ಕಡೆಯ ವಾಹನಗಳು ಮುಕ್ತವಾಗಿ ಚಲಿಸಿದ್ದು ಕಂಡುಬಂದಿದೆ. ಈ ಬಗ್ಗೆ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ನಾಗಪ್ಪ ಅವರಲ್ಲಿ ವಿಚಾರಿಸಿದಾಗ ಸದ್ಯಕ್ಕೆ ಟನಲ್ ಮೂಲಕ ಟೂ ವೇ ಸಂಚಾರಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಯಾವ ರೀತಿ ಸಂಚಾರ ವ್ಯವಸ್ಥೆ ರೂಪಿಸಬೇಕು ಎನ್ನುವ ಬಗ್ಗೆ ಚರ್ಚಿಸಿ ಅಧಿಕೃತವಾಗಿ ಘೋಷಿಸಲಾಗುವುದು ಎಂದು ತಿಳಿಸಿದರು. ಟನಲ್ನಲ್ಲಿ ಟೂ ವೇ ಸಂಚಾರಕ್ಕೆ ಅವಕಾಶ ಕಲ್ಪಿಸಿದ್ರೆ ಇಲ್ಲಿ ಅಪಘಾತಗಳು ಹೆಚ್ಚುವ ಸಾಧ್ಯತೆ ಬಗ್ಗೆ ಸಾರ್ವಜನಿಕರು ಕಳವಳ ವ್ಯಕ್ತಪಡಿಸಿದ್ದಾರೆ. ಟನಲ್ ಉದ್ಘಾಟನೆ ಮಾಡಿದ ನಂತರ ಮಧ್ಯಾಹ್ನ ವೇಳೆಗೆ ಸುಮಾರು ಹತ್ತು ನಿಮಿಷಗಳ ಕಾಲ ಟನಲ್ ಸಂಚಾರ ಬಂದ್ ಮಾಡಲಾಗಿದ್ದು, ನಂತರ ಮತ್ತೆ ಸಂಚಾರಕ್ಕೆ ಅವಕಾಶವನ್ನ ಕಲ್ಪಿಸಲಾಯಿತು. ಹಲವಾರು ದಶಕಗಳ ಇತಿಹಾಸ ಇರುವ ಶರಾವತಿ ನದಿ ಹಳೆಯ ಸೇತುವೆ ಪಕ್ಕದಲ್ಲೇ ಹೊಸ ಸೇತುವೆ ನಿರ್ಮಾಣವಾಗಿದ್ದರಿಂದ ಹಳೆ ಸೇತುವೆಯ ಮೇಲೆ ಸಂಚಾರವನ್ನ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಸೇತುವೆ ಶಿಥಿಲಾವಸ್ಥೆಗೆ ತಲುಪಿರುವ ಕಾರಣ ಮತ್ತೆ ಬಳಕೆ ಮಾಡದೆ ಹಾಗೆ ಬಿಡಲಾಗಿದೆ.
ಸೇತುವೆಯ ಎರಡು ಕಡೆ ಮಣ್ಣು ಹಾಕಿ ಯಾವ ವಾಹನವೂ ಬರದ ಹಾಗೆ ತಡೆಯೊಡ್ಡಿದ್ರೂ ಕೂಡ ಇದ್ದ ಸಣ್ಣ ಸಂದಿಯಲ್ಲೇ ಬೈಕ್ ಒಳ ಪ್ರವೇಶ ಮಾಡುತ್ತಿದೆ. ವಿಶಾಲವಾಗಿ ಯಾವುದೇ ಅಡಚಣೆ ಇಲ್ಲದೆ ಹಾಗೆ ಖಾಲಿ ಬಿಟ್ಟಿರುವ ಸೇತುವೆಯು ಹೊನ್ನಾವರ ಪಟ್ಟಣದ ನಿವಾಸಿಗಳ ಬೆಳಿಗ್ಗೆ ಮತ್ತು ಸಂಜೆಯ ಸಮಯದ ವಾಯುವಿಹಾರಗಳಿಗೆ ಬಳಕೆಯಾಗುತ್ತಿದೆ. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಮಹಿಳೆಯರು, ಪುರುಷರು, ವಯಸ್ಕರು ವಾಯುವಿಹಾರಕ್ಕೆ ಬಂದು ತಂಪಾದ ಗಾಳಿ ಸವಿಯುತ್ತಿದ್ದಾರೆ. ನದಿಯ ನಡುವೆ ಬೀಸುವ ತಂಪಾದ ಗಾಳಿ, ಆಗಸದಲ್ಲಿ ಹಾರುವ ಹಕ್ಕಿಯ ಕಲರವ, ಸಂಜೆಯ ಮೇಲೆ ಕಾಣುವ ನೇಸರ ಜನರನ್ನ ತನ್ನತ್ತ ಸೆಳೆಯುತ್ತಿದೆ. ಯಾರ ಕಿರಿಕಿರಿ ಇಲ್ಲ, ವಾಹನ ಓಡಾಟದ ಭಯವಿಲ್ಲ. ಅಕ್ಕಪಕ್ಕದ ನದಿಯ ತಟದ ಸೌಂದರ್ಯ, ಪಕ್ಕದ ಸೇತುವೆಯ ಮೇಲೆ ಸಂಚರಿಸುವ ವಾಹನ, ಒಟ್ಟಾರೆ ಯಾವುದೇ ಉಪಟಳ ಇಲ್ಲದೆ ಬೆಳಿಗ್ಗೆ ಮತ್ತು ಸಂಜೆ ವಾಯುವಿಹಾರಕ್ಕೆ ಬರುವವರಿಗೆ ಉತ್ತಮ ಸ್ಥಳವಾಗಿ ಶರಾವತಿ ಹಳೆಯ ಸೇತುವೆ ಮಾರ್ಪಾಡುಗೊಂಡಿದೆ. ಹಗಲಲ್ಲಿ ವಾಕಿಂಗ್ ಪ್ರಿಯರಿಗೆ ಉತ್ತಮವಾದ ಸ್ಥಳವಾದ್ರೆ ರಾತ್ರಿಯಾದಂತೆ ಮದ್ಯಪ್ರಿಯರು ಸೇತುವೆಗೆ ಆವರಿಸಿಕೊಂಡು ಬಿಡುತ್ತಿದ್ದಾರೆ. ಸೇತುವೆಯ ಉದ್ದಗಲಕ್ಕೂ ಅಲ್ಲಲ್ಲಿ ಗುಂಪು ಬಂದು ಮದ್ಯ ಸೇವಿಸುತ್ತಿರುತ್ತಾರೆ. ಸೇತುವೆಯ ಪಕ್ಕದ ಕಾಲುವೆಯಂತಿರುವ ಸಣ್ಣ ಸ್ಥಳದಲ್ಲಿ ಬಿಯರ್ ಬಾಟಲಿ, ಇತರೆ ಸರಾಯಿ ಬಾಟಲಿ, ಪ್ಲಾಸ್ಟಿಕ್ ಲೋಟ, ಪ್ಲೇಟ್ ಇನ್ನಿತರ ಕಸದ ರಾಶಿಯೇ ಬಿದ್ದುಕೊಂಡಿದೆ. ಅಲ್ಲಲ್ಲಿ ಬಾಟಲಿಯನ್ನ ಒಡೆದು ಚೂರು ಮಾಡಿ ಹಾಕಿದ್ದಾರೆ. ಸೇತುವೆ ಬಳಕೆ ಮಾಡಿಕೊಂಡ್ರೆ ಸಂಪೂರ್ಣ ಹಾಳಾಗುವ ತನಕ ವಾಕಿಂಗ್ ಮತ್ತು ವಿಶ್ರಾಂತಿಗೆ ಬಳಕೆಯ ಸೇತುವೆಯಾಗಿ ಉಪಯೋಗಿಸಿಕೊಳ್ಳಬಹುದಾಗಿದೆ. ಲಂಡನ್ ಬ್ರಿಡ್ಜ್ ಬಳಿ ಟನಲ್ ಚಾಲನೆ ಮಾಡಲು ಪ್ರಯತ್ನಿಸುತ್ತಿರುವ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ ಅವರನ್ನ ಅಭಿನಂದಿಸುವುದಾಗಿ ಮಾಜಿ ಶಾಸಕ ಸತೀಶ್ ಸೈಲ್ ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಟನಲ್ ಬೇಗನೆ ಚಾಲನೆ ನೀಡುವಂತೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಿದ್ದೆ. ಆಗ ನಾಲ್ಕೈದು ದಿನದಲ್ಲಿ ಟನಲ್ ಚಾಲನೆಗೆ ಪ್ರಯತ್ನ ಮಾಡುವುದಾಗಿ ಜಿಲ್ಲಾಧಿಕಾರಿಗಳು ಭರವಸೆ ನೀಡಿದ್ರು. ಬಹಳಷ್ಟು ಮುತುವರ್ಜಿ ವಹಿಸಿ ಮಾಡಿದ್ದಾರೆ. ಇದಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ಧನ್ಯವಾದ ತಿಳಿಸಲು ಬಯಸುತ್ತೇನೆ. ಆದಷ್ಟು ಬೇಗನೆ ಎರಡೂ ಟನಲ್ ಉದ್ಘಾಟಿಸಿ ಸಾರ್ವಜನಿಕರ ಬಳಕೆಗೆ ನೀಡುವಂತಾಗಲಿ ಹಾಗೂ ಸ್ಥಳದಲ್ಲಿ ಪೊಲೀಸರನ್ನ ನಿಯೋಜಿಸಿ ಅಪಘಾತ ಆಗದಂತೆ ತಡೆಯುವಂತೆ ಕೂಡ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡುತ್ತೇನೆ ಎಂದಿದ್ದಾರೆ. ಈ ಟನಲ್ ಉದ್ಘಾಟಿಸಿದ್ದು ಒಳ್ಳೆಯದು, ಆದ್ರೆ ಲೋಕಾರ್ಪಣೆ ಎನ್ನುವ ಶಬ್ದ ಸರಿಯಲ್ಲ. ಇಲ್ಲಿ ಮನುಷ್ಯನ ಬಾಡಿ ಅರ್ಪಣೆ ಮಾಡುವಂತಹ ಜಂಕ್ಷನ್ ಮಾಡಿದ್ದಾರೆ ಎಂದು ಸೈಲ್ ಟೀಕಿಸಿದ್ದಾರೆ. ಇತ್ತೀಚೆಗೆ ಬಾಲಕಿಯೊಬ್ಬರು ಅಪಘಾತಕ್ಕೆ ಇಲ್ಲಿ ಬಲಿಯಾಗಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮುಗಿಸಿ ಉದ್ಘಾಟನೆ ಮಾಡಿದ್ರೆ ಲೋಕಾರ್ಪಣೆ ಎನ್ನಬಹುದಿತ್ತು. ಅರ್ಧಂಬರ್ಧ ಮಾಡಿ ಲೋಕಾರ್ಪಣೆ ಎನ್ನುವ ಶಬ್ದ ಬಳಕೆ ಸರಿಯಲ್ಲ ಎಂದರು. ತಾವು ಮಾಡಿದ್ದೇವೆ, ತಾವು ಪೂಜೆ ಮಾಡಿದ್ದೇವೆ ಎನ್ನುವುದು ಇಲ್ಲಿನ ಶಾಸಕರ ಮನಸ್ಸಿನಲ್ಲಿದೆ. ಪೂಜೆ ಮಾಡುವುದಕ್ಕೆ ನಮ್ಮ ಅಭ್ಯಂತರವಿಲ್ಲ, ಆದರೆ ಜನರು ಪ್ರಾಣ ಕಳೆದುಕೊಳ್ಳುವುದನ್ನ ಕಡಿಮೆ ಮಾಡಿ ಎಂದು ಮನವಿ ಮಾಡುತ್ತೇನೆ ಎಂದರು.
ಟನಲನ್ನು ನೋಡಿದಾಗ ಸ್ಕೂಟರ್ ಮತ್ತು ರಿಕ್ಷಾಗಳು ಒಳಗಿಂದ ಪಾಸ್ ಆಗೋದನ್ನು ನೋಡಿ ಅವ್ರಿಗೆ ಹೇಳಿದ್ವಿ, ಎಲ್ಲದನ್ನ ಒನ್ ವೇ ಮಾಡಿಬಿಡಿ, ಯಾಕಂದರೆ ನಮ್ಮ ಗಾಡಿನೂ ಒಂದು ಕಡೆ ತಾಕ್ತಾ ಇತ್ತು. ಆವಾಗ ಮಾನ್ಯ ಜಿಲ್ಲಾಧಿಕಾರಿಗಳು ಅಲ್ಲಿ ನಾವು ರಸ್ತೆ ರೋಕೋ ಮಾಡಿದಾಗ ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದರು. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಅವ್ರು ಹೇಳಿದರು, ರೋಡ್ ಅದಕ್ಕೆ ಏನು ಫಿಸಿಕಲ್ ರಿಪೋರ್ಟ್ ಬಂದಿಲ್ಲ ಅಂತ ಹೇಳಿ. ಆ ರಿಪೋರ್ಟ್ ಓಲ್ಡ್ ರಿಪೋರ್ಟ್ ಬಂದಿದೆ, ಅದು ಸರಿ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ವೆಹಿಕಲ್ ಕೆನಾಟ್ ರನ್ ಅಂತ ಆಯ್ತು. ಆದ್ರೆ ಓಲ್ಡ್ ರಿಪೋರ್ಟ್ ಅನ್ನು ನಾನು ಸಂಪೂರ್ಣವಾಗಿ ಓದಿದಾಗ ಅದೇನಾಗಿದೆ, ಲೆಫ್ಟ್ ಸೈಡಿನ ಬ್ರಿಡ್ಜ್ ಏನು ಅಂಡರ್ ಪಾಸ್ ಮೇಲೆ ಓವರ್ ಬ್ರಿಡ್ಜ್ ಆಗ್ತಾ ಇದೆ, ಅದು ಲೆಫ್ಟ್ ಬ್ರಿಡ್ಜ್ ಆಗಿದೆ, ರೈಟ್ ಬ್ರಿಡ್ಜ್ ಆಗಿಲ್ಲ. ಅಲ್ಲಿ ರೈಟ್ ಟನಲ್ ಆಗಿದೆ, ಲೆಫ್ಟ್ ಟನಲ್ ಆಗಿದೆ. ಇದು ಕ್ರಾಸಿಂಗ್ ಆಗ್ತದೆ ಅಂತ ಹೇಳ್ಕೊಂಡು ಅವ್ರು ಏನ್ ಹೇಳ್ತಾರೆ, it is not fit for running the vehicle. ಆದ್ರೆ ನಾನು ಅದನ್ನು ಒಂದು ಮಾತು ಕೇಳಿದೆ, ಒಂದಾನೊಮ್ಮೆ ಜನರ ಗಾಡಿ ಆಕ್ಸಿಡೆಂಟ್ ಅಥವಾ ಏನಾದರೂ ಆದ್ರೆ ಅದಕ್ಕೆ ಇನ್ಶೂರೆನ್ಸ್ ಅಥವಾ ವಿಮೆ ಕಂಪನಿ ಸಪೋರ್ಟ್ ಮಾಡ್ತದ ಅಂತ ಹೇಳ್ಕೊಂಡು. ಅದೇ ಕ್ಲಿಯರ್ ಕಟ್ ಏನಂತ ಹೇಳಿದ್ರೆ, ಯಾವಾಗ it is not fit for run ಅಂತ ಹೇಳ್ಕೊಂಡು ಯಾವ ಇದ್ಮೇಲೆ ಅದಕ್ಕೆ ಯಾವುದೇ ಇನ್ಶೂರೆನ್ಸ್ ಕವರೇಜ್ ಆಗ್ತಾ ಇಲ್ಲ. ಅವಾಗ ಒಂದು ಹೇಳಿದೆ, ಒಂದು ಕೆಲಸ ಮಾಡಿ, ಇದನ್ನ ನೀವು ಒಂದ್ ಸೈಡ್ ಬೈತ್ಕೂಲಿಂದ ಬರ್ಲಿ, ಒಂದ್ ಸೈಡ್ ಇದನ್ನು ಬಿಡಿ ಅಂತ ಹೇಳಿದಾಗ, ಇಲ್ಲ ಎರಡು ಸೈಡ್ ಅನ್ನ ಹೇಗೆ ಅಡ್ಜಸ್ಟ್ ಮಾಡ್ತೀರಾ ಮಾಡಿ ಅಂತ ಹೇಳಿದ್ಮೇಲೆ ಅವರು ನಾಲ್ಕು ದಿವಸ ಟೈಮ್ ಕೇಳಿದ್ರು. ಆಮೇಲೆ ನಾವು ಇಪ್ಪತ್ತೇಳಕ್ಕೆ ಮತ್ತೆ ಪುನಃ ಹೋದಾಗ ನಮ್ಗೊಂದು ಐದು ದಿವಸ ಕೊಡಿ, ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದಾಗ ನಾವು ಅಲ್ಲಿ ಹೋಗಿ ಡಿ ಸಿ ಹತ್ರ ಎರಡನೇ ತಾರೀಕಿಗೆ ಹೋಗಿ ಮಾತಾಡಿದ್ವಿ. ಡಿ ಸಿ ಅವರು ಅವಾಗ ಹೇಳಿದ್ರು ಎರಡು ದಿವಸ ಟೈಮ್ ಕೊಡಿ ಅಂತ. ಇವತ್ತು ಅವರು ಓಪನ್ ಮಾಡಿದ್ದಾರೆ. ಆದ್ರೆ ಓಪನ್ ಮಾಡಿದ್ದು ಒಳ್ಳೇದು, ಆದ್ರೆ ಅದನ್ನು ಲೋಕಾರ್ಪಣೆ ಅಂತ ಏನು ಹೆಸರು ಕೊಟ್ಟಿದ್ದಾರಲ್ಲ ಅದು ತಪ್ಪು ಕಾಣ್ತದೆ. ಲೋಕಾರ್ಪಣೆ ಅಲ್ಲ, ಯಾಕೆಂತ ಹೇಳಿದ್ರೆ ಇದು ಏನು ಗೊತ್ತುಂಟಾ, ಜನರ ಆತಂಕವನ್ನ ಕಡಿಮೆ ಮಾಡಿಸೋದು. ಅಂದ್ರೆ ಲೋಕಾರ್ಪಣೆ ಅಲ್ಲ, ಇದು ಮನುಷ್ಯನ ಬಾಡಿ ಅರ್ಪಣೆ ಮಾಡುವಂತ ಒಂದು ಜಂಕ್ಷನ್ ಮಾಡಿದ್ದಾರೆ. ಮೊನ್ನೆ ಒಂದು ಹುಡುಗಿನೂ ಸತ್ತು ಹೋಗಿದೆ. ಆ ಹಂತದಲ್ಲಿ ಕಡಿಮೆ ಪ್ರಮಾಣ ಆಗುವಂತ ಲೋಕಾರ್ಪಣೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಲೋಕಾರ್ಪಣೆ ಅಂದ್ರೆ ಫುಲ್ಲಿ ಹಂಡ್ರೆಡ್ ಪರ್ಸೆಂಟ್ ಏನಾಗಬೇಕು, it should be clear for all the people, all the convenience, ಎಲ್ಲರಿಗೂ ಬರ್ಲಿಕ್ಕೆ ಹೋಗ್ಲಿಕ್ಕೆ. ಆ ಎರಡು ಟನಲ್ಗಳನ್ನು ಓಪನ್ ಮಾಡಿ ಅಥವಾ ಅಲ್ಲಿ ಪೊಲೀಸರಿಗೆ ಒಂದು ಇಟ್ಟು ಅಲ್ಲಿ ಯಾವುದೇ ತರಹದ ಅಪಘಾತ ಆಗದ ಹಾಗೆ ನೋಡಿಕೊಳ್ಳಬೇಕು ಅಂತ ಹೇಳ್ಕೊಂಡು ಅವ್ರ ಹತ್ರ ನಾನು ಮನವಿಯನ್ನ ತಮ್ಮ ವಾಹಿನಿ ಮುಖಾಂತರ ಮಾಡಿ.
ನೂರಾರು ವರ್ಷಗಳಿಂದ ಕಾರವಾರದ ಜೊತೆ ಸಂಬಂಧವನ್ನ ಹೊಂದಿದ್ದೇವೆ. ಜೊಯ್ಡಾ ತಾಲೂಕಿನಲ್ಲಿನ ಅಸ್ತಿತ್ವ ಉಳಿಯಬೇಕು. ನಾವೆಲ್ಲರೂ ಜಾತಿ, ಮತ, ಪಕ್ಷ ಎಲ್ಲವನ್ನ ಮರೆತು ಹೋರಾಟ ಮಾಡಲೇಬೇಕಾದ ಅವಶ್ಯಕತೆ ಇದೆ ಎಂದು ಕಾಳಿ ಬ್ರಿಗೇಡ್ ಸಂಚಾಲಕ ರವಿ ರೆಡ್ಕರ್ ಹೇಳಿದರು. ಅವರು ಶುಕ್ರವಾರ ಕಾಳಿ ಬ್ರಿಗೇಡ್ ನೇತೃತ್ವದಲ್ಲಿ ವಿವಿಧ ಸಂಘಟನೆ ಹಮ್ಮಿಕೊಂಡಿದ್ದ ಜೊಯ್ಡಾ ತಾಲೂಕಾ ಸಂಪೂರ್ಣ ಬಂದ್ ಹಾಗೂ ಮೆರವಣಿಗೆ ಮೂಲಕ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಸುಪಾ ತಾಲೂಕು ಜೋಯಿಡಾ ಆದ ಮೇಲೆ ತಾಲೂಕಿಗೆ ಇರಲೇಬೇಕಾದ ನ್ಯಾಯಾಲಯ, ಬಸ್ ಡಿಪೋ, ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು, ಸಿಬ್ಬಂದಿಗಳು, ಸರ್ಕಾರಿ ವೈದ್ಯರು ಇದ್ಯಾವುದೂ ಇಲ್ಲ. ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಸುಪಾ ಡ್ಯಾಂ ಇದ್ದರೂ ಕುಡಿಯುವ ನೀರು, ಕರೆಂಟ್ ವ್ಯವಸ್ಥೆ ಕೂಡ ಜೊಯ್ಡಾದ ಜನರಿಗಿಲ್ಲ. ಹೀಗೆ ಆದ್ರೆ ಮುಂದಿನ ಹತ್ತರಿಂದ ಹದಿನೈದು ವರ್ಷಗಳಲ್ಲಿ ಜೊಯ್ಡಾ ತನ್ನ ಅಸ್ತಿತ್ವವನ್ನ ಉಳಿಸಿಕೊಳ್ಳುವಲ್ಲಿ ವಿಫಲವಾಗಲಿದೆ. ಜೊಯ್ಡಾ ಕಾರವಾರ ಜಿಲ್ಲೆಗೆ ಹೊಂದಿಕೊಂಡಿರಲಿ ಎಂದು ರವಿ ರೆಡ್ಕರ್ ಹೇಳಿದ್ರು. ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ರಫೀಕ್ ಹಾಜಿ ಮಾತನಾಡಿ, ಶಿರಸಿ ನಮಗೆ ಜಿಲ್ಲಾ ಕೇಂದ್ರವಾದ್ರೆ ಕಾರವಾರಕ್ಕಿಂತ ಎರಡು ಪಟ್ಟು ದೂರವಾಗುತ್ತದೆ. ಜಿಲ್ಲಾ ಕೇಂದ್ರ ನಮಗೆ ಕಾರವಾರವೇ ಇರಬೇಕು ಎಂದು ಹೇಳಿದ್ರು. ಮಾಜಿ ಶಾಸಕ ಸುನೀಲ್ ಹೆಗಡೆ ಮಾತನಾಡಿ, ಜಿಲ್ಲೆ ಇಬ್ಬಾಗ ಮಾಡಿ ಜೊಯ್ಡಾ ತಾಲೂಕನ್ನ ಶಿರಸಿ ಜಿಲ್ಲೆಗೆ ಸೇರಿಸುವ ವಿಚಾರವನ್ನ ವಿರೋಧಿಸುವ ಜೊಯ್ಡಾ ಜನರೊಂದಿಗೆ ನಾವು ಕೂಡ ಇದ್ದೇವೆ. ಪಕ್ಷಾತೀತವಾಗಿ ನಡೆಯುತ್ತಿರುವ ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಇದೆ ಎಂದರು. ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಮಾತನಾಡಿ, ಈಗಾಗಲೇ ಜೊಯ್ಡಾ ತಾಲೂಕಿನಲ್ಲಿರುವ ಜನರು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದು, ಇಲ್ಲಿಂದ ಶಿರಸಿಗೆ ಹೋಗಬೇಕು ಎಂದ್ರೆ ತುಂಬಾ ಕಷ್ಟಕ್ಕೆ ಬೀಳುವಂತಾಗುತ್ತದೆ. ಸರ್ಕಾರ ಜನರ ಸೇವೆಗಾಗಿ ಇರುವಂತದ್ದು, ಜನರ ಭಾವನೆಗಳಿಗೆ ಬೆಲೆ ಕೊಡುವಂತಹ ಕೆಲಸ ಸರ್ಕಾರ ಮಾಡಬೇಕು ಎಂದರು.
ಅವ್ರು ಕೊಡ್ಬೇಕಂತ ಆರ್ಡರ್ ಆದ್ರೂ ಸಹ ಇನ್ನೂ ತನಕ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದ ಮುಚ್ಚಿಟ್ಕೊಂಡ. ಹೀಗೆ ಏನಿಲ್ಲ ಯೋಜನೆ ಬರ್ತಾವಲ್ಲ, ಆ ಯೋಜನೆಯಲ್ಲಿ ಕೇಳೋರು ಯಾರಿಲ್ಲ ಅಂತ ಹೇಳಿ ಅದು ಹಂಗ ಉಳಿತಾವ ಯೋಜನೆ. ಬಂಧುಗಳೇ, ನೀವೆಲ್ಲರೂ ಇವತ್ತು ಕೂಡಿ ಏನು ಜೋಡ ತಾಲೂಕು ಇದು ಕಾರವಾರ ತಾಲೂಕಿನೇ ಬೇಕಂತ ಹೇಳಿ ಸಣ್ಣ ಹೇಳಿದ್ದು ಬಹಳ ಒಂದು ಸಂತೋಷದ ಸಂಗತಿ. ಯಾಕಂತ ಹೇಳಿದ್ರೆ ನಾವು ಹೋಗ್ಬೇಕಾದ್ರೆ ಕೆಸರು ಲೋಕಲ್ಲೇ ಗೋವಾ ಬಾರ್ಡರ್. ಹೀಗೆ ಸ್ಟ್ರೈಕ್ ಯಾವ ತನಕ ನೀವು ರಸ್ತೆ ಮಾಡಬಾರದಿಲ್ಲೋ ಅಲ್ಲೇ ತನಕ ನಿಮ್ಮ ಕೂಗು ಕೇಳುವುದಿಲ್ಲ ಜನ. ಆದ್ದರಿಂದ ಬಂಧುಗಳೇ, ಈಗಾಗಲೇ ಸಾಕಷ್ಟೆಲ್ಲ ಮಾತಾಡಿದ್ದಾರೆ. ಇಲ್ಲಿ ಕುಳುಂಬಿ ಜನರನ್ನು ಎಷ್ಟಿಗೆ ಸೇರಿಸ್ತೇನೆ ಅಂತ ಹೇಳಿ ಕೆಲಸ ಎಷ್ಟೋ ವರ್ಷಗಳಿಂದ ನಾವು ಸಹ ಸದನದಲ್ಲಿ ಮಾತಾಡಿದೆವು. ಆದ್ರೆ ಈವರೆಗೂ ಆಗಿಲ್ಲ. ಅದು ಅದು ಬಹುತೇಕ ಸೆಂಟ್ರಲ್ ಗವರ್ಮೆಂಟ್ ದಲ್ಲಿ ಹೋಗಿದೆ. ಅದರ ಬಗ್ಗೆ ಪ್ರಯತ್ನ ಸರ್ಕಾರದವರು ಮಾಡ್ತಾ ಇದ್ದಾರೆ.
ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಕುಮಾರ್ ಬೋಬಾಟೆ ಮಾತನಾಡಿ, ಬರೀ ಒಂದಿಬ್ಬರು ಹೋರಾಟ ಮಾಡಿದ್ರೆ ಸಾಲದು, ಇಲ್ಲಿನ ಶಾಸಕರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಈ ಮೂರೂ ಜನ ಒಂದೆಡೆ ಸೇರಿ ಸಭೆ ನಡೆಸಿ ದಿನಾಂಕ ನಿಗದಿಪಡಿಸಿ ಬೃಹತ್ ಹೋರಾಟ ಮಾಡಿ ರಾಜ್ಯ ಸರ್ಕಾರದ ಗಮನವನ್ನ ಸೆಳೆಯುವ ಕೆಲಸವನ್ನ ಮಾಡಿ ಜೊಯ್ಡಾದ ಜನರಿಗೆ ನ್ಯಾಯ ಕೊಡುವ ಕಾರ್ಯ ಮಾಡಬೇಕು ಎಂದರು.
ದೊಡ್ಡ ದೊಡ್ಡ ಫಾರ್ಚುನರ್ ಎಂತೆಂತ ಅವೆಲ್ಲ ಹೆಸರು ಬರ್ದಿಲ್ಲ ನಮ್ಗ. ಗೋವಾಕ್ ಹೋಗ್ತಾರಲ್ಲ ಆ ರಾಷ್ಟ್ರೀಯ ಹೆದ್ದಾರಿ ಒಂದ್ ದಿವ್ಸ ಮಾಜಿ ಹಾಲಿ ಎಲ್ಲಾ ಜೋಯಿಡಾ ಜನ ಹೋಗಿ ಆ ರಸ್ತೆ ಬಂದ್ ಮಾಡೋರು. ಬಂದ್ ಮಾಡಿ ಸರ್ಕಾರ ಅಂದ್ರೆ ಏನ್ ಕೇಳ್ತಾರ ಜೋಯಿಡಾ ತಾಲೂಕಿನ ಜನ? ಎಷ್ಟ್ ದಿವಸ ಈ ಸಮಸ್ಯೆ? ಜೋಯಿಡಾ ತಾಲೂಕಿನ ಜನ ಬರೀ ಒಂದು ಕೋರ್ಟ್ ಕೇಳ್ತಾರ. ಜೋಯಿಡಾ ತಾಲೂಕಿನ ಜನ ಒಂದು ಸಬ್ ರಿಜಿಸ್ಟರ್ ಆಫೀಸ್ ಕೇಳ್ತಾರ. ಸ್ವಾಮಿ, ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಅವರೇ ಈ ಮುಖಾಂತರ ಒತ್ತಾಯ ಮಾಡ್ಲಿಕ್ಕೆ ಬಯಸ್ತಾನೆ. ನಿಮ್ಮ ಈ ಈ ಸರ್ಕಾರದ ಬಗ್ಗೆ ಗೌರವ ಇತ್ತು, ನಮಗೆ ಪ್ರಶ್ನೆ ಇಲ್ಲ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಇದ್ದಾರೆ. ಕಾಳು ಬೆಳೆಸಿದ್ರು ಜೋಯಿಡಾ ತಾಲೂಕಿನ ಜನ ಸುಪ್ಪ ಡ್ಯಾಮ್ ಮುಳುಗೋತು. ನಾನು ರವಿ ರೇಡ್ಕರ್, ಯಾಕಂದ್ರೆ ಇವೆಲ್ಲ ನಾ ಕಲ್ತೇನೆ. ಈ ರವಿ ರೇಡ್ಕರ್ ಅಂದ್ರ ಒಂದು ಯೂನಿವರ್ಸಿಟಿ ಇದ್ದಂಗೆ ಇದು ಇದು ಒಂದು ಅವರಿಂದ ಬಹಳ ಕಲ್ತೇನೆ.
ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ವಿನಯ್ ದೇಸಾಯಿ, ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಶ್ಯಾಮ್ ಪೋಕಳೆ, ಕುಂಬಾರವಾಡ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಂಗೇಶ್ ಕಾಮತ್ ಮಾತನಾಡಿದರು. ಜೊಯ್ಡಾ ಮುಖ್ಯ ಸರ್ಕಲ್ನಿಂದ ತಹಶೀಲ್ದಾರ್ ಕಚೇರಿಯ ತನಕ ಮೆರವಣಿಗೆ ನಡೆಸಿ ನಂತರ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು. ಪಟ್ಟಣದ ಅಂಗಡಿ ಮುಂಗಟ್ಟುಗಳನ್ನ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಪ್ರತಿಭಟನೆಗೆ ಬೆಂಬಲವನ್ನ ಸೂಚಿಸಲಾಯಿತು. ಸರ್ಕಾರಿ ಕಚೇರಿಗಳು ಎಂದಿನಂತೆ ಕಾರ್ಯನಿರ್ವಹಿಸುತ್ತಿದ್ದು, Dandeli C P I B S Lokapura, Joida P S I Kasturi S Kakanur ಮತ್ತು ರಾಮನಗರ ಪಿಎಸ್ಐ ಬಸವರಾಜ್ ಮಬನೂರು ಮತ್ತು ಸಿಬ್ಬಂದಿಗಳು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನ ಕಲ್ಪಿಸಿದ್ರು. ಈ ಸಂದರ್ಭದಲ್ಲಿ ಸಂಜೀವಿನಿ ಸೇವಾ ಸಂಸ್ಥೆಯ ಸುನೀಲ್ ದೇಸಾಯಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರಮೇಶ್ ನಾಯ್ಕ್, ವ್ಯಾಪಾರಸ್ಥ ಸಂಘದ ಅಧ್ಯಕ್ಷ ರಫೀಕ್ ಖಾಜಿ, ಹುಲಿ ಹಕ್ಕು ಹೋರಾಟ ಸಮಿತಿಯ ಅಧ್ಯಕ್ಷ ಶ್ರೀಕಾಂತ್ ಟೆಂಗ್ಸೆ, ರೈತ ಸಂಘದ ಪ್ರೇಮಾನಂದ್ ವೇಳಿಪ, ಜೊಯ್ಡಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ಕಾಮ್ರೇಕರ್, ಕುಣಬಿ ಸಮಾಜದ ಅಧ್ಯಕ್ಷ ಅಜಿತ್ ಮಿರಾಶಿ, ಮಹಿಳಾ ಸಂಘದ ಭವಾನಿ ಚೌಹಾಣ್ ಮೊದಲಾದವರು ಉಪಸ್ಥಿತರಿದ್ದರು.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.